ಹೇ ಜೋಕೆ, ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಿವೇ ಸಂಚು. ಜೋಕೆ, ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಿವೇ ಸಂಚು. ಸೊಂಟ ಬಳುಕುವಾಗ, ಉಯ್ಯಾಲೆ ಆಡುವಾಗ, ಉಲ್ಲಾಸ ಪಡು ನೀಯಾಗ. ತುಂಟು ನಗೆಯ ಬಾಣ, ನೆಟ್ಟಗೆ ನಿಂಗೆ ಜಾಣ, ನೀ ನನ್ನ ಬಂಡಿ ಆವಾಗ. ಸೊಂಟ ಬಳುಕುವಾಗ, ಉಯ್ಯಾಲೆ ಆಡುವಾಗ, ಉಲ್ಲಾಸ ಪಡು ನೀಯಾಗ. ತುಂಟು ನಗೆಯ ಬಾಣ, ನೆಟ್ಟಗೆ ನಿಂಗೆ ಜಾಣ, ನೀ ನನ್ನ ಬಂಡಿ ಆವಾಗ. ಚಂದನ ಕೆಂದುಟಿ ಜೇನು ಏರುವ ದುಂಬಿಯಾಗುವಾದರೆ ನಂತರ ಮತ್ತು ಬಂದರೆ ನಿಧನ ನಿಧನ. ಜೋಕೆ, ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಿವೇ ಸಂಚು.
ರಾಕಿ ಬಾಬು ಬಂದಿದ್ದಾನೆ ಸರ್.
ಏನು ಹುಡುಕುವೆ ನೀನು, ನನ್ನಂತ ನೋಡೇನು, ನನಗಿಂತ ರತಿ ಬೇಕೇನು? ಹೆಜ್ಜೆ ಇಡುವ ಮುನ್ನ ನೀ ನೋಡು ಒಮ್ಮೆ ನನ್ನ, ಸನ್ನೆಯ ತಿಳಿ ಓ ಚಿನ್ನ. ಏನು ಹುಡುಕುವೆ ನೀನು, ನನ್ನಂತ ನೋಡೇನು, ನನಗಿಂತ ರತಿ ಬೇಕೇನು? ಹೆಜ್ಜೆ ಇಡುವ ಮುನ್ನ ನೀ ನೋಡು ಒಮ್ಮೆ ನನ್ನ, ಸನ್ನೆಯ ತಿಳಿ ಓ ಚಿನ್ನ. ಎಚ್ಚರ ಎಚ್ಚರ, ದೀಪವಾರಿದೆ ಕತ್ತಲಾಗಿದೆ ಬಲ್ಲೆಯ ಚಾಲದೆ ತಪ್ಪಿ ಓಡುವ ವಿಧಾನ ವಿಧಾನ. ಜೋಕೆ, ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಲೆಗೆ ಬಿದ್ದಾಗ ನೀ ಅರಿವೇ ಸಂಚು.
ಧನಲಕ್ಷ್ಮಿ, ಏಯ್ ಧನಲಕ್ಷ್ಮಿ,
ಬಂದಿ ಮಾವ ಬಂದಿ.
ಬಂದೆ ಮಾವ.
ಒಂದು ಕಪ್ಪು ಕಾಫಿ ತೆಗೆದುಕೊಂಡು ಬಾ.
ಆಯ್ತು ಮಾವ, ತರ್ತೇನೆ. ಮಾವ, ಕಾಪಿ ತೆಗೆದುಕೊಳ್ಳಿ.
ಹಾ ಹಾ, ತೆಗೆದುಕೋ ಧನಲಕ್ಷ್ಮಿ. ಧನಲಕ್ಷ್ಮಿ, ಅಂದಾಗೆ ನಿನ್ನ BSc final result ಏನಾಯ್ತು?
ಮಾವ, ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿದ್ದಾಳೆ ಮಾವ. ನಿನ್ನ ಸೊಸೆ. ಆಶೀರ್ವಾದ ಮಾಡು ಮಾವ.
ಎದ್ದೇಳು ಧನಲಕ್ಷ್ಮಿ, ಎದ್ದೇಳು. ನೀನು ಯಾವಾಗಲೂ ಪ್ರಥಮ ಸ್ಥಾನದಲ್ಲಿ ಪಾಸಾಗಿ ಈ ನಿನ್ನ ಮಾವನ ಕೀರ್ತಿ ತರುವೆ ಎನ್ನುವುದು ನನಗೆ ಚೆನ್ನಾಗಿ ಗೊತ್ತು. ತೆಗೆದುಕೋ ಈ ಹಣವನ್ನು. ಇಂದು ನಿನ್ನ ಫ್ರೆಂಡ್ಸ್ಗೆಲ್ಲ ಪಾರ್ಟಿ ಕೊಡು.
ಆಯ್ತು ಮಾವ, ಪಾರ್ಟಿಗೆ ಇದು ಜಾಸ್ತಿ ಆಯ್ತು ಅನ್ಸುತ್ತೆ. ಇರ್ಲಿ ಮಾವ, ಮಿಕ್ಕಿದ್ದನ್ನ ಮತ್ತೆ ತಂದು ಕೊಡ್ತೇನೆ, ಸರಿನಾ ಮಾವ?
ಆಯ್ತು, ಓಕೆ. ಮನಿಂಗ, ಲೇ ಮನಿಂಗ,
ಯಾಕ್ರಿ ಅಪ್ಪ ಗೌಡ್ರ ಅಷ್ಟೇ ಯಾಕ ಚಿರ್ತಾ ಇದೀರಿ ಅಲ್ರಿ?
ಎಷ್ಟು ಹೊತ್ತು ಎಲ್ಲಿ ಹಾಳಾಗಿ ಹೋಗಿದೆಯೋ ಕತ್ತೆ?
ಅಲ್ಲೇ ಕ್ವಾಣಕ್ ಮೇವಕ ಹೋಯ್ದ್ರಿ ಅಪ್ಪಾರ.
ಹಾ, ಇರ್ಲಿ. ಮೊನ್ನೆ ಹಾ ಬಸವರಾಜನ ಹೆಂಡತಿಗೂ ನನಗೂ ನಡೆದ ಘಟನೆಗಳ ಬಗ್ಗೆ ಬಹಳ ಸೊಕ್ಕಿನಿಂದ ಮಾತನಾಡಿದನಂತಲೋ ಆ ಸೊಕ್ಕಿನ ಬಡವ ಬಸವರಾಜ.
ನೋಡ್ರಿ, ಆ ಬಸವರಾಜ ತುಟಿ ಎರಡು ಮಾತಾಡಲಿಲ್ಲ, ಆದ್ರ ಆ ಬಸವರಾಜನ ಅಳಿಯ ಜಯಸಿಂಹ ಬಾಯಿಗೆ ಬಂದಂಗ ಮಾತಾಡೇನ್ರಿ.
ಲೇ ಮನಿಗ, ಏನೆಂದು ಬೊಗಳಿದ ಸೊಕ್ಕಿನ ಜಯಸಿಂಹ?
ನಿಮ್ಮ ಗೌಡರ ಶಿರ ಕತ್ತರಿಸಿ ಸಿಕ್ಕ ಸಿಕ್ಕಂಗ ಅವನ ಹೆಣದ ಮೇಲೆ ಹದ್ದುಕಾಗಿ ಹಾರಾಡಂಗ ಮಾಡುತ್ತೀನಿ ಅಂತ ಅಂದನ್ರಿ ಅಪ್ಪಾರ.
ಲೇ ಕತ್ತೆ, ಇಡೀ 25 ಹಳ್ಳಿಗಳಿಗೆ ಶ್ರೀಮಂತ ಸಿಂಹ ಎನಿಸಿಕೊಂಡಿರುವ ಈ ವೀರಭದ್ರ ಗೌಡನಿಗೆ ಚಂಡು ತಿರುವಿ ಪುಂಡನಂತೆ ಮಾತನಾಡಿದನು ಆ ಸೊಕ್ಕಿನ ಬಡವ.
ಅಷ್ಟ ಅಲ್ರಿ ಗೌಡ್ರ, ನಮ್ಮ ಮಾವನಿಗೆ ಮೋಸ ಮಾಡಿ ಕಳ್ಸೈ ಹಾಕ್ಸ್ಕೊಂಡಿದ್ದಾನಲ್ಲ, ನಮ್ಮ ಆಯಿಲ್ ಮಿಲ್ ಕಸಿದುಕೊಂಡಿದ್ದಾನಲ್ಲ ನಿಮ್ಮ ಅಲಕಟ್ಟ ಗೌಡ, ಅದನ್ನು ವಾಪಸ್ ತಗೊಂಡು ತೀರ್ತೀನಿ ಎಂದು ಶೆಡ್ ಹೊಡೆದ್ ಮಾತಾಡೇನ್ರಿ.
ಲೇ ಮನಿಗ, ಈ ಗೌಡನನ್ನು ಎದುರಾಕಿಕೊಂಡು ತನ್ನ ಆಯಿಲ್ ಮಿಲ್ ಮರಳಿ ಪಡೆಯುತ್ತೇನೆಂದು ಸೊಕ್ಕಿನಿಂದ ಸೊಟ್ಟು ಹೊಡೆದು ಮಾತನಾಡ್ತೀನಿ. ಆ ಸೊಕ್ಕಿನ ಸೂಳೆಯ ಮಗ.
ಕಂಡು ಮೆಟ್ಟಿದ ನಾಡು ಗಂಡುಗಲಿಗಳ ಬೀಡು, ಕಂಡು ಮೆಟ್ಟಿದ ನಾಡು ಗಂಡುಗಲಿಗಳ ಬೀಡು.
ಸೂಳೆ ಮಗ ಅಲ್ಲಲೇ ಬೋಳಿ ಮಗನ ಗೌಡ, ನಿಮ್ಮಂತ ಕೆಟ್ಟ ಸೂಳೆ ಮಕ್ಕಳ ಸುಳಿ ನೋಡಿ ಸೀಳುವ ಸಿಂಧುರಾಯಿ ಜಯಸಿಂಹ.
ಏಯ್! ಸೊಕ್ಕಿನ ಸೂಳಿಯ ಮಗನೇ ಜಯಸಿಂಹ,
ಲೇ ಕೆಟ್ಟ ಸೂಳೆ ಮಗನೇ, ಬರೀ ಸಿಂಹ ಅಷ್ಟೇ ಅಲ್ಲಲೇ, ನಿಮ್ಮಂತ ಸೊಕ್ಕಿನ ಶ್ರೀಮಂತರ ಸಿರೆ ಕತ್ತರಿಸುವ ಕನ್ನಡ ನಾಡಿನ ವೀರಪುತ್ರ ಜಗ ಮೆಚ್ಚಿದ ಮಗ ಈ ಜಯಸಿಂಹ.
ಜಗ ಮೆಚ್ಚಿದ ಮಗ. ಏ ನರಸಿಂಹ, ದೇಹ ಗಟ್ಟಿಯ ತೋಳಿನಲ್ಲಿ ಶಕ್ತಿ ಇದೆ ಎಂದು ಗಂಡುಗಲಿ ಪುಂಡನಂತೆ ನೀ ಹಾರಾಡಿದ್ರು ಎದೆ ಎದೆ ಬಂದೂಕಿನಿಂದ ನಿನ್ನ ಎದೆ ಗುಂಡಿಗೆ ಸೀಳಿ ಬಿಸಿ ರಕ್ತ ಕುಡಿತೇನೆ ಮಗನೇ.
ಗುಂಡು ಗುಂಡೇಟು ಅದು ಈ ಗಂಡುಗಲಿ ಜಯಸಿಂಹನಿಗೆ. ಲೇ ಗೌಡ, ನಿನ್ನ ಬಂದೂಕಿನ ಗುಂಡೇಟಿಗೆ ಬಗ್ಗುವ ದೇಹ ಅಲ್ಲಲೇ ಇದು. ಸಿಕ್ಕಂತೆ ಹಾಲು ಕುಡ್ದು ಸಿಕ್ಕ ಸಿಕ್ಕ ನಿನ್ನಂತ ಭಂಡಾರ ಶಿಳ ಶಿಳಲ್ದು ಸಿದ್ಧನಾಗಿ ನಿಂತ ಗುಡಿಗೆ ಹೊಡೆದವಲಿ.
ಗುಡುಗು ಒಡೆದ ಹುಲಿ. ಏಯ್! ನೀನು ಗುಡುಗು ಹೊಡೆದ ಹುಲಿ ಅಲ್ಲಲೇ ಮಗನೇ, ಗುಡುಗು ಹೊಡೆದ ಇಲೆ. ನಿಮ್ಮಂತ ಬಂಟಂಗಿ ಸಾರಿ ಬಹದೂರ್ನಂತ ಮರದ ಗಂಡುಗಲಿಗಳು ಯಾರು ಬದುಕುಳಿದಿಲ್ಲ ಈ ಜಗತ್ತಲ್ಲಿ. ಅಂಥದರಲ್ಲಿ ನಿನ್ನಂತ ಹಾರಾಟಿಸುವ ಮೆರೆದ ಸೂರಾಜಸೂರರು ಮಣ್ಣು ಮುಕ್ಕಿದ್ರಲ್ಲ ಏ ಗೌಡನ ಕಾಲ ಮೇಲೆ.
ಲೇ ಗೌಡ, ನಿಮ್ಮಂತ ಲುಚ್ಚ ಶ್ರೀಮಂತರಿಗೆ ಎದರಿ ಶ್ರೀಮಂತರ ಕಾಲಡಿಯಲ್ಲಿ ಬಿದ್ದು ಒದ್ದೊಡವ ಏಡಿಯಲ್ಲ ಈ ಜಯಸಿಂಹ. ಈ ಜಯಸಿಂಹ ಒಮ್ಮೆ ಮನೆ ವಾಸಿಗೆ ನಮಸ್ಕರಿಸಿ ಹಣೆಗೆ ರಕ್ತ ತಿಲಕವನ್ನು ಇಟ್ಟು ಕೈಯಲ್ಲಿ ಕೊಡ್ತಿರುವಾಗ ಬಿದ್ದರೆ ಸಾಕು, ನಿಮ್ಮಂತ ಕಟಕರ ಶ್ರೀಮಂತರ ರಕ್ತದ ಒಕ್ಕಲಾಡು ಪುಂಡ ಈ ಜಯಸಿಂಹ.
ರಕ್ತದ ಹೋಕಳಿ. ದಿನ ಬೆಳಗಾದರೂ ರಕ್ತದಿಂದಲೇ ಸ್ನಾನ ಮಾಡಿ ರಕ್ತವನ್ನೇ ಹಾಲಿನಂತೆ ಘಟಘಟನೆ ಕುಡಿದು ಬದುಕುತ್ತಿರುವ ಈ ಗೌಡನ ರಕ್ತದ ಓಕುಳಿ ಆಡುತ್ತೇನೆಂದು ನೀ ಬಂದರೆ ಕ್ಷಣದಲ್ಲಿ ನಿನ್ನೆ ಹಣ ಬೀಳುವುದು ಖಂಡಿತ ಮಗನೇ.
ಲೇ ವೀರಭದ್ರಗೌಡ, ಈ ಜಯಸಿಂಹನ ಎಣೆ ಬಿದ್ದರೂ ಚಿಂತೆ ಇಲ್ಲ, ಪುನರ್ಜನ್ಮ ಪಡೆದು ನಿಮ್ಮಂತ ಗೌಡರ ಗರ ಮುರಿದು ಗಂಟಲುಗಳ ಹರಿದು ರಕ್ತ ಕುಡಿಯದೆ ಬಿಡುದಿಲ್ಲ ಈ ಪುನರ್ಜನ್ಮದ ಜಯಸಿಂಹ.
ಪುನರ್ಜನ್ಮ ಲೇ ನರಸತ್ತನ ಮರ್ತನ ಮಗನೇ, ನಿಮ್ಮಂತ ಸಾವಿರಾರು ಕುನ್ನಿಗಳಿಗೆ ಮಣ್ಣು ಮಣ್ಣು ಮುಕ್ಕಿಸುವ ಬಹದೂರ್ ಬಹದೂರ್ ಬಂಟಲೆ ಏ ಗೌಡ ಮಗನೇ, ಸುಮ್ಮನೆ ಸುಮ್ಮನೆ ಇಲ್ಲಿಂದ ಹೊರಟು ಹೋಗಲೇ ಕತ್ತೆ.
ಹೊರಟು ಹೋಗಲು ಬಂದಿಲ್ಲಲೇ ಗೌಡ. ನನ್ನ ಅಕ್ಕ ಮೇಲೆ ಕಣ್ಣು ಹಾಕಿದೆ, ನಿನ್ನ ಕಣ್ಣು ಕಿತ್ತಿ ನಿನ್ನ ಮೈ ಚರ್ಮ ಸುಲಿದು ನನ್ನ ಅಕ್ಕ ಮೆಟ್ಟು ಎಕ್ಕಡ ಮಾಡಿಸಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಏ ಬದ್ಮಾಸ್, ಆ ಸೂಳೆ ಸುವರ್ಣಂಗೆ ನನ್ನ ಚರ್ಮ ಸುಲಿದು ಎಕ್ಕಡ ಮಾಡಿಸುತ್ತೇನೆಂದು ದಿಟ್ಟವಾಗಿ ನುಡಿದೇನಲ್ಲೇ ಬಾಚ ನನ್ನ ಮಗನೇ.
18 ಜನ ರಕ್ತ ಕುಡಿಯ ಸೂಳೆ ಮಗನ ಗೌಡ. ಏನಂದೆ? ದೇವತೆತ್ತಿದ ನನ್ನ ಅಕ್ಕಳಿಗೆ ಸೂಳೆ ಅಂತ ಹೋದ ಆಧಾರದ ಕುಂಡಿ.
ಏ ಬಾಳ್ಬಿ ಮಗನೇ,
ನಾನೀಗ ನಿನ್ನ ಜೀವನ
ತಡ್ಕೋ ತಡ್ಕೋ ಜಯಸಿಂಹ, ಅಷ್ಟ್ಯಾಕೆ ಅವಸರ ಪಡ್ತೀನಿ ನಾನು, ಅದನ್ನೆಲ್ಲ ಸುದ್ದಿ ಮಾಡಿ ಸರಿಪಡಿಸ್ತೀನಿ.
ಲೇ ಮಾನಿಗ, ಸುಮ್ಮನೆ ಕುರಿ ಅಂತ ನಿಲ್ತೀಯ ಮಗನೇ, ಕತ್ತೆ ಕೊಂದು ಬಿಡು.
ಏ ಕತ್ತೆ ನನ್ನ ಮಗನೇ, ಈ ಗೌಡನ ಮನೆಗೆ ಬಂದು ನನಗೆ ಎದುರು ಮಾತನಾಡಿಯ ಸೊಕ್ಕಿನ ಸೂಳೆಯ ಮಗನೇ.
ಏ ಸೂಳೆ ಮಗನೇ, ನಿನ್ನ ಮನೆತನಕ್ಕೆ ಅಷ್ಟೇ ಅಲ್ಲ ಗೌಡ, ತಪ್ಪು ಮಾಡಿದ ಶಿವನೇ ಆಗಿರಲಿ, ಆ ಶಿವನಿಗೆ ಸಹ ಹೀಗೆ ಮಾತನಾಡುತ್ತಾನೆ. ಬಡವರ ರಕ್ತ ಕುಡಿದು ನ್ಯಾಯದ ಹಾದಿ ಬಿಟ್ಟು ಅನ್ಯಾಯದ ದಾರಿಯಲ್ಲಿ ತಪ್ಪು ದಾರಿ ಇಡ್ತಿರುವ ನಿಮ್ಮಂತ ದರ್ಪದ ಡಕಾಯಿತರಿಗೆ ಹೊದ್ದು ಬುದ್ಧಿ ಕಲಿಸೇ ಈ ಜಯಸಿಂಹನ ಗುರಿ.
ಗುರಿ ಲೇ ಮರಿ, ಈ ವೀರಭದ್ರ ಗೌಡ ನಡೆಯುವಾಗ ಅಕಸ್ಮಾತ್ ಈ ಗೌಡ ಮೆಟ್ಟುವ ಮೆಟ್ಟುವ ಚಪ್ಪಲಿ ಯಾರಿದರು ಸಾಕಲೇ. ಈ ಗೌಡ ಮೆಟ್ಟುವ ಚಪ್ಪಲಿಯನ್ನು ತಲೆ ಮೇಲೆ ಹಚ್ಚಿಕೊಂಡು ಒತ್ತುಕೊಂಡು ಬರುತ್ತಾನಲೇ ಆ ನಿನ್ನ ಮಾವ ಬಸವರಾಜ.
ಏ ಗೌಡ,
ಅಂತದರಲ್ಲಿ ಅವನ ಅಳಿಯನಾದ ನೀನು ನನಗೆ ಸೊಕ್ಕಿನಿಂದ ಮಾತನಾಡ್ತೇನಲ್ಲ, ಸೊಕ್ಕಿನ ಸೂಳಿಯ ಮಗನೇ.
ಏ ಗೌಡ, ಶ್ರೀಮಂತರ ಗುಲಾಮರಾಗಿ ನಿಮ್ಮಂತ ಬಂಡರ ಚಪ್ಪಲ ತಲೆ ಮೇಲೆ ಹೊತ್ತುಕೊಂಡು ಹಚ್ಚಿಸ್ಕೊಂಡು ಬೆಳೆದಿದ್ದಾನು ದ್ವಾಪರಯುಗ ಅಲ್ಲ, ಇದು ಕಲಿಯುಗ. ನಿಮ್ಮಂತ ಸೊಕ್ಕಿನ ಶ್ರೀಮಂತರ ರುಂಡ ಕತ್ತರಿಸುವ ಕ್ರಾಂತಿಯುಗ.
ಕ್ರಾಂತಿಯುಗ.
ಕ್ರಾಂತಿಯುಗದ ಪುರುಷ ನನ್ನ ಮಗನೇ, ನಾನೆಂದು ನೀ ಯಾರು ಓಡಿದರೆ ನೀ ಎಪ್ಪಿಸಿದ ಕ್ರಾಂತಿಯಲ್ಲಿ ಸತ್ತು ಸುಟ್ಟು ಸುಡುಗಾಡು ಸೇರುತ್ತಲೇ.
ಲೇ ಗೌಡ, ನಾನು ಸತ್ತು ಹೋಗುವುದಕ್ಕಿಂತ ಪೂರ್ವದಲ್ಲಿ ನನ್ನ ಅಕ್ಕಳ ಮೇಲೆ ಕೈ ಮಾಡಿದ ನಿನ್ನ ನನ್ನ ನಾಡಿಗಳ ಕತ್ತರಿಸಿ ಮೋಸದಿಂದ ನಮ್ಮ ಐಲ್ ಮೇಲೆ ಕಸಿದುಕೊಂಡಿರುವಲ್ಲ, ನಮ್ಮ ಐಲ್ ಮೇಲೆ ಮರಳಿ ಪಡೆದ ಬಿಡು ನಾಯಿ ಜಯಸಿಂಹ.
ಲೇ ಜಯಸಿಂಹ, ಎಲ್ಲಿದೆ ಆ ನಿನ್ನ ಹೈಲ್ಮಿಲ್? ಅಂದು ನಿನ್ನ ಮಾವ ಸಹಿ ಹಾಕಿದಾಗಲೇ ಅಂದೇ ಈ ಗೌಡನ ಸತ್ತಾಯ್ತಲೇ ಕತ್ತೆ. ನಿನ್ನ ಹೆಸರಿಗಿದ್ದ ಆ ಹೈಲ್ಮಿಲ್ ಅದನ್ನು ಪಡೆಯಲು ನಿನಗೂ ಸಾಧ್ಯವಿಲ್ಲ. ಆ ನಿನ್ನ ಅಪ್ಪದನಲ್ಲ ಅವನಿಗೂ ಸಾಧ್ಯವಿಲ್ಲ ಕುನ್ನೆ.
ಲೇ ಗೌಡ, ಕೊನೆಯದಾಗಿ ಹೇಳುತ್ತೇನೆ, ನನ್ನ ಅಕ್ಕಳ ಮೇಲೆ ಕಣ್ಣಾಕಿದ್ದು ತಪ್ಪಾಯ್ತೆಂದು ನನ್ನ ಅಕ್ಕಳ ಕಾಲು ಹಿಡಿದು ಕ್ಷಮೆ ಕೇಳು. ಇರದಿದ್ದರೆ ನಿನ್ನ ರೊಂಡ ಕಡಿದು ರಕ್ತದ ಮುಡಿ ಮುಳುಗಿಸಿ ಬಿಡ್ತೇನೆ ಮಗನ.
ಏ ಕುನ್ನೆ, ಅದು ಎಂದಿಗೂ ಏ ವೀರಭದ್ರ ಗೌಡನ ಜನ್ಮದಲ್ಲಿ ಮಾತ್ರ ಸಾಧ್ಯವಿಲ್ಲಲೇ ಮಗನೇ.
ಲೇ ಗೌಡ, ಒಂಟಿ ಹಣ್ಣು ದಾರಿಯಲ್ಲಿ ಸಿಕ್ಕಳೆಂದು ಬಲಾತ್ಕಾರದ ಬಲೆ ಬೀಸಿ ಎಳೆದಾಡಿ ಕೊಂಡತನ ತೋರಿಸಿ ಸೂರತನಲ್ಲ ಲೇ ಗೌಡ. ಈಗ ನಿನ್ನ ಕಣ್ಣು ಎದುರಿಗೆ ಗುಲಾಬಿ ಗುಲಾಬಿ ಹೂವಿನಂತೆ ಅರಳಿ ನಿಂತಿರುವ ನಿನ್ನ ಸೊಸೆ ಧನಲಕ್ಷ್ಮಿಯನ್ನು ಒತ್ತುಕೊಂಡು ಹೋಗುತ್ತಾನೆ. ನಿನ್ನಲ್ಲಿ ಗೌಡನೆಂಬ ಗಂಡಸ್ತನವಿದ್ದರೆ ಒಂದು ತಡಿ ಗಂಡಿಗಳ ಜಯಿಸು ಮಗನು.
ಸೊಕ್ಕಿನ ಸೂಳಿಯ ಮಗನೇ, ಒಂದೇ ಒಂದೇ ಹೆಜ್ಜಿಟ್ಟು ನೋಡು ಮಗನೇ.
ಲೇ ಗೌಡ, ಮರ್ಯಾದೆಯಿಂದ ಬಂದೂಕು ಕೆಳಗಿಸು, ಇರದಿದ್ದರೆ ನಿನ್ನ ಕಡ್ದು ಎಡೆಗೆ ತುಂಬಿ ಬಿಡ್ತಾನೆ ಮಗನೇ.
ಏಯ್
ಬಿಡೋ ಬಿಡೋ ನನ್ನ ಸ್ಕೌಂಡ್ರಲ್, ಬಿಡೋ ನನ್ನ.
ಲೇ ಸೊಕ್ಕಿನ ಸೂಳಿಯ ಮಗನೇ, ಬಿಟ್ಟು ಬಿಡಲೇ ಅವಳನ್ನು.
ಲೇ ಸೂಳ ಮಗನೇ ಗೌಡ, ಬಿಡುವುದಕ್ಕೆ ಹಿಡಿದಿಲ್ಲ ಲೇ. ತಪ್ಪಾಯ್ತೆಂದೊಪ್ಪಿ ನನ್ನ ಅಕ್ಕಳ ಕಾಲಿಡಿದು ಕ್ಷಮೆ ಕೇಳಲು ಒಪ್ಪಿಕೋ.
ಲೇ, ಅದು ಎಂದಿಗೂ ಈ ಗೌಡನ ಜನ್ಮದಲ್ಲಿ ಮಾತ್ರ ಸಾಧ್ಯವಿಲ್ಲಲೇ ಕೊನೆ.
ಹಾಗಾದರೆ ಗೌಡ, ನಿನ್ನ ಕಣ್ಣು ಎದುರಿಗೆ ಗುಲಾಬಿ ಹೂವಿನಂತೆ ಅರಳಿದಂತೆ ನಿನ್ನ ಸೊಸೆ ಧನಲಕ್ಷ್ಮಣ ಮುತ್ತು ಕೊಡುತ್ತೇನೆ. ನಿನ್ನ ನರನಾಡಿಗಳ ರೋಷದ ರಕ್ತವಿದ್ದರೆ ಬಂದು ತಡಿ ಗುಡುಗು ಹೊಡೆದ ಹುಲಿಯನ್ನು ಬಾರಲೇ ಬಣ್ಣದ ಹೆಣ್ಣು.
ಲೇ ಸೊಕ್ಕಿನ ಸೂಳೆಯ ಮಗನೇ, ಬಿಟ್ಟು ಬಿಡಲೇ ಕತ್ತೆ.
ಮುಚ್ಚು ಬಾಯಿ ಗೌಡ. ಇನ್ನೊಂದು ಸಾರಿ ನೀ ನನ್ನ ಅಕ್ಕಳ ತಂಟೆಗೆ ಬಂದ್ರೆ ಈ ಊರಿನಲ್ಲಿ ರಕ್ತದ ಖಾಲಿ ಹರಿಯೋದು ಖಂಡಿತ. ಗೌಡ, ಮತ್ತೆ ಮರಳಿ ಬರುವೆ. ನಿನ್ನ ರುಂಡ ಕಡಿದು ನಮ್ಮ ಆಯಿಲ್ ಮೇಲೆ ವಶಪಡಿಸಿಕೊಳ್ಳ. ಗೌಡ, ನೆನಪಿರಲಿ. ಹೇ ಜಿಂಕೆ, ಬರುತ್ತೇನೆ, ಮತ್ತೆ ಭೇಟಿಯಾಗುತ್ತೇನೆ.
ಲೇ ಹೋಗಲೇ ಹೋಗು. ನಿಮ್ಮಂತ ಕತ್ತ ನನ್ನ ಮಗನಿಗೆ ಹೇಗೆ ಬುದ್ಧಿ ಕಲಿಸಬೇಕೆನ್ನುವುದು ಈ ಗೌಡನ ಬಂದೂಕಿನಲ್ಲಿ ಬರೆದಿಟ್ಟಿನಲೇ ಕುನ್ನೆ.
ಗೌಡ್ರ, ಇಂಥವೆಲ್ಲ ನೀವು ತಲೆಯಾಗ ಹಚ್ಕೊಬೇಡ್ರಿ. ಅಲ್ರಿ ಗೌಡ್ರ, ಇಂಥವೆಲ್ಲ ನೀವು ತಲೆಯಾಗ ಹಚ್ಕೋಬೇಡ್ರಿ, ಆರಾಮಾಗಿ ನೀವು ಕೂಲಾಗಿರ್ರಿ. ಅದಕ್ಕಂತ ನಾ ಬೆಂಗಳೂರಲ್ಲಿದ್ದ ಒಂದು ಹೈವೇ ಮಾಲ್ ತರಿಸಿದ್ದೀನಿ, ಪಾರ್ಟಿ ಮಾಡೋಣ ಬನ್ನಿ.
ಲೇ ಮನಿಗ, ಈ ಸಮಯದಲ್ಲಿ ಬೇಡಲೇ.
ನಿಮ್ಮ ಮನಸ್ಸು ಆನಂದ ಆಗತ್ತೆ ಬೇಡ.
ಈ ಗೌಡನ ಪವರ್ ತೋರಿಸಿ ಅವನ ಹೆಣವನ್ನು ಪತ್ತೆ ಇಲ್ಲದ ಪಾತಾಳಕ್ಕೆ ಕಳಿಸಿ ಬಿಡುತ್ತಿದ್ದೆ ಈಗಲೇ.
Cool cool.
ಆದರೆ ಏನು ಮಾಡುತ್ತಿ, ಎಲೆಕ್ಷನ್ ಹತ್ರ ಬರುವುದರಿಂದ ಸುಮ್ಮನದೆ.
ಅದಕ್ಕ ಉಳ್ಕೊಂಡ್ ನೋಡ್ರಿ ಅಪ್ಪರ ನನ್ನ ಮಗ ಅವರ. ನೀವೇನ ತಲೆಗೆ ಹಚ್ಕೋಬೇಡ್ರಿ, ಬರ್ರಿ ನಾ ಒಳಗೆ ಹೋಗಮ್ಮ. ಅದನ್ನೆಲ್ಲ ಗೌಡ್ರ ಯೋಚನೆ ಮಾಡಿ ಹೇಳ್ತಾರ.
ಭದ್ರ ವೀರಭದ್ರ.
ಕೊಪ್ಪಿದ ಕುನ್ನಿ ಜಯಸಿಂಹ, ನನ್ನ ಕಣ್ಣೆದುರಿಗೆ ನನ್ನ ಧನಲಕ್ಷ್ಮಿಗೆ ಕೆನ್ನೆಗೆ ಮುತ್ತಿಟ್ಟನಲೇ ಸೊಕ್ಕಿನ ಸೂಳಿಯ ಮಗನೇ. ಇದರ ಸೇಡಿಗಾಗಿ ನಾಳೆಗೆ ನಿನ್ನ ಅಕ್ಕ ಸುವರ್ಣಳನ್ನು ನಡ ರೋಡಿನಲ್ಲಿ ಸೀರೆ ಬಿಚ್ಚಿ ಶೀಲ ಗೆಡಸಿದ್ದರೆ ಈ ಕಲಿಯುಗದ ದಳಪತಿ ವೀರಭದ್ರ ಗೌಡನೇ ಅಲ್ಲ. ಬರುತ್ತೀನಿ ಮಗನೇ, ಬರುತ್ತೇನೆ. ನಿನ್ನ ಕೈ ಕಾಲುಗಳನ್ನು ಕತ್ತರಿಸಿ ನಿನ್ನ ನರಗಾಡಲ್ಲಿ ತುಂಬಿರುವ ಆ ಶಕ್ತಿಯನ್ನು ನಿನ್ನನ್ನು ತುಳಿದು ತುಳಿದು ಕೊಂದದಿದ್ದರೆ ನಾ ಪೇರು ಆಟವಾದಿ ವೀರಭದ್ರ ಗೌಡನೇ ಅಲ್ಲ.
ಉರಿಯುತ್ತಿದೆ.